ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಇನ್ನೂ ಒಂದು ವ್ಲಾಗಿಗೆ welcome ಮಾಡ್ತಾ ಇವತ್ತಿನ ನನ್ನ ದಿನನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ಎದ್ದು ನನ್ನ ಬೆಳಗಿನ ರೋಟೀನೆಲ್ಲ ಮುಗಿಸ್ಕೊಂಡೆ. ಸ್ವಲ್ಪ ವಾಕಿಂಗ್ ಮಾಡಿ ಮಾಡಿ ಸ್ವಲ್ಪ ಯೋಗ ಎಲ್ಲ ಮಾಡಿ ಅದಾದಮೇಲೆ ಚೆನ್ನಾಗಿ ಸೂರ್ಯ ಹುಟ್ಟುತ್ತಾ ಇದ್ದ, ಅದನ್ನು ಕೂಡ ಕ್ಯಾಪ್ಚರ್ ಮಾಡಿಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನನ್ನ ಮಗಳಿಗೆ ಇವತ್ತು ತಲೆ ಮೇಲೆ ನೀರು ಹಾಕಿ ಸ್ನಾನ ಮಾಡಿಸಿದೆ. ಸ್ವಲ್ಪ ಬಿಸಿಲಲ್ಲಿ ಕುತ್ಕೊಂಡು ತಲೆ ಒಣಗಿಸ್ಕೊ ಅಂತ ಹೇಳಿದ್ದೆ. ಅದು ಇಷ್ಟು ಚೆನ್ನಾಗಿ ಕುತ್ಕೊಂಡು ಬಿಸಿಲಲ್ಲಿ ಒಣಗಿಸ್ಕೋತಾ ಇದ್ದಾಳೆ. ನೋಡೋಕ್ಕೆ ಕ್ಯೂಟ್ ಅಂತ ಅನ್ನಿಸ್ತಾ ಇತ್ತು. ಸೊ ಇವತ್ತು ಅವಳಿಗೆ ಡ್ಯಾನ್ಸ್ ಪ್ರಾಕ್ಟೀಸ್ ಎಲ್ಲ ಇದೆ. ಇನ್ನೇನು ಗ್ಯಾದ್ರಿಂಗ್ ಅಂದರೆ ಸ್ಕೂಲ್ ಡೇ ಹತ್ತಿರ ಬರ್ತಾ ಇದೆ ಅವಳಿಗೆ. ಅದಕ್ಕೆ ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಅವಳ ಸ್ಕೂಲಲ್ಲಿ. ಜಾಸ್ತಿ ಏನು ಹೋಮ್ವರ್ಕ್ಸ್ ಏನೂ ಕೊಡ್ತಾ ಇಲ್ಲ, ಬರೀ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿಸ್ತಾ ಇದ್ದಾರೆ. ಸೊ ಅದಾದಮೇಲೆ ನಾನು ಬೆಳಗಿನ ತಿಂಡಿಗೆ ಬೆಳಿಗ್ಗೆ ನಾನೊಂದು ಡ್ರಿಂಕ್ ಮಾಡ್ಕೊಂಡು ಕುಡ್ದಿದ್ದೆ. ಅಂದರೆ ಬೀಟ್ರೂಟು, ಕ್ಯಾರೆಟು ಮತ್ತು ಆಮ್ಲ ಇದನ್ನು ಹಾಕ್ಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡ್ದಿದ್ದೆ. ಅದರಲ್ಲಿ ಬಂದಿರೋ ಅಂಥ ಈ ನಾರಿನಂಶ ಏನಿರುತ್ತೆ ಅಲ್ವಾ, ಅದು ಸುಮ್ಮನೆ ವೇಸ್ಟ್ ಮಾಡಬಾರ್ದು ಅಂತ ಅದೇ ಚಪಾತಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಂಡು ಅದರದ್ದೇ ಚಪಾತಿ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಕುಕ್ಕರಲ್ಲಿ ನಾನು ಇವತ್ತು ಹೆಸರು ಕಾಳು ನೆನೆಸ್ಬಿಟ್ಟು ಮೊಳಕೆ ಕಟ್ಟಿದ್ದೆ. ಅದ್ರದ್ದು ಪಲ್ಯ ಮಾಡಿಬಿಡೋಣ, ಸೈಡ್ಗೆ ಚೆನ್ನಾಗಿರುತ್ತೆ, ಅದ್ರ ಪಲ್ಯ ಮಾಡಿ ಚಟ್ನಿ ಮಾಡ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡೆ. ಸೊ ಹಾಗೆ ಬೇಳೆ ಕೂಡ ಅದು ಹೆಸರು ಕಾಳು ಕೂಡ ನಾನು ಬೇಯೋದಕ್ಕಿಟ್ಟು ಅದಕ್ಕೆ ಬೇಕಾಗಿರುವಂಥ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಅದಾದಮೇಲೆ ಎಲ್ಲ ಕಟ್ ಮಾಡಿಟ್ಕೊಂಡು ನೀಟಾಗಿ ಅದು ಬೆಂದಿದೆಯೋ ಇಲ್ವೋ ಅಂತ ನೋಡೋಕ್ಕೋದ್ರೆ ತುಂಬ ಜಾಸ್ತಿ ಬೆಂದೋಗ್ಬಿಟ್ಟಿತ್ತು. ಪರವಾಗಿಲ್ಲ, ಏನೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹಾಗೆ ಒಗ್ಗರಣೆ ಕೊಟ್ಕೊಂಡೆ. ಜಸ್ಟ್ ಸಿಂಪಲಾಗಿ ಎಣ್ಣೆ, ಸಾಸಿವೆ, ಜೀರಿಗೆ, ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಾಳುಗಳು ಹಾಕಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಬೇಕಿದ್ದರೆ ಕಾಯಿ ತುರಿ ಕೂಡ ಹಾಕ್ಕೋಬೋದು. ನಾನು ಜಸ್ಟ್ ಸಿಂಪಲ್ಲಾಗಿ ಮಾಡಿಕೊಂಡೆ.
ಸೊ ಇಷ್ಟೇ ಇವತ್ತು ಬೆಳಗಿನ ತಿಂಡಿ ನಾನು ಮಾಡ್ಕೊಂಡಿರೋದು. ಸೊ ಇದೇ ತಿಂಡಿನೇ ನನ್ನ ಮಗಳಿಗೆ ಬಾಕ್ಸ್ ಕೂಡ ಇದೇ ಆಗಿಬಿಡುತ್ತೆ. ಅವಳಿಗೆ ಮಧ್ಯಾಹ್ನ ಏನಿಲ್ಲ ಅಂದ್ರೂ ಹನ್ನೊಂದುವರೆ ಹನ್ನೊಂದುವರೆಗೆ ಅವ್ರ ಸ್ಕೂಲಲ್ಲಿ ಲಂಚ್ ಬ್ರೇಕ್ ಬಿಡ್ತಾರೆ. ಮಕ್ಕಳಲ್ವ, ಸ್ವಲ್ಪ ಬೇಗ ಹಸಿವಾಗುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಬೇಗ ಬಿಡ್ತಾರೆ. ಸೊ ಅದೇ ರೀತಿ ಚಪಾತಿನೂ ಕೂಡ ಮಾಡಿ ಅವಳಿಗೆ ಫಸ್ಟು ತಿನ್ನಿಸ್ಕೊಂ ತಿನ್ನಿಸ್ಬಿಟ್ರೆ ನನಗೆ ಮುಂದಿನ ಕೆಲಸ ಈಸಿ ಆಗಿಬಿಡುತ್ತೆ ಅಂದ್ಬಿಟ್ಟು ಫಸ್ಟು ಚಪಾತಿನ ಲಟ್ಟಿಸ್ಕೊತಾ ಇದ್ದೀನಿ. ಫಸ್ಟ್ ಒಂದು ಚಪಾತಿ ಮಾಡಿಬಿಟ್ಟು ಅವಳಿಗೆ ಫಸ್ಟು ಊಟ ಮಾಡಿಸಿ ಅದಾದಮೇಲೆ ನಾನು ಮುಂದಿನ ಕೆಲಸನ ಮಾಡ್ಕೊತೀನಿ. ಆಲ್ರೆಡಿ ಅವಳು ಎದ್ದಿದ ತಕ್ಷಣ ಸ್ನಾನ ಮಾಡಿಕೊಂಡು ಯೂನಿಫಾರ್ಮ್ ಹಾಕ್ಕೊಂಡು ರೆಡಿಯಾಗಿ ಕೂತ್ಕೊಂಡ್ಬಿಟ್ರೆ ನಂಗೆ ಫುಲ್ ಅರ್ಧ ಕೆಲಸ ಮುಗ್ದಂಗೆ. ಅದಾದಮೇಲೆ ಅವಳಿಗೆ ತಿಂಡಿ ಎಲ್ಲ ತಿನ್ನಿಸಿ ಬಾಕ್ಸ್ಗೆಲ್ಲ ಹಾಕಿಟ್ಬಿಟ್ರೆ ಫುಲ್ ಕೆಲಸ ಮುಗ್ದೋಗುತ್ತೆ. ಅದಾದಮೇಲೆ ನಾನು ನಿಧಾನಕ್ಕೆ ನನ್ನ ಕೆಲಸ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಪೂಜೆ ಎಲ್ಲ ಮಾಡಿ ನಾನು ತಿಂಡಿ ತಿನ್ಕೊತೀನಿ. ಸೊ ಹಾಗೆ ಇವತ್ತು ಗುರುವಾರ ಆಗಿತ್ತು. ಗುರುವಾರ ಆಗಿರೋದ್ರಿಂದ ಸ್ವಲ್ಪ ದೇವ್ರ ಪೂಜೆ ಎಲ್ಲ ಮಾಡೋಣ ಚೆನ್ನಾಗಿ ಅಂದ್ಬಿಟ್ಟು ಎಲ್ಲ ದೇವರೆಲ್ಲ ತೊಳೆದು ಪೂಜೆ ಮಾಡಬೇಕಿತ್ತು. ಸೊ ಇವತ್ತು ಗುರುವಾರ ಆದರೆ ರಾಯರ ವಾರ. ಸೊ ನಾನು ಸ್ವಲ್ಪ ರಾಯರಿಗೆ ತುಂಬಾ ನಂಬ್ತೀನಿ. ಸೊ ಗುರುವಾರದೊತ್ತು ಚೆನ್ನಾಗಿ ಬಾಕಿ ದಿನವೂ ಪೂಜೆ ಮಾಡ್ತೀನಿ, ಆದರೆ ಗುರುವಾರ ಸ್ವಲ್ಪ ಸ್ಪೆಷಲ್ಲಾಗಿ ರಾಯರ ಫೋ ಫೋಟೋಗೆ ಚೆನ್ನಾಗಿ ಹೂವೆಲ್ಲ ಇಟ್ಟು ಚೆನ್ನಾಗಿ ಫು ಪೂಜೆ ಮಾಡ್ತೀನಿ. ಸೊ ಈಗ ಫಸ್ಟ್ ಇವಳಿಗೆ ತಿಂಡಿ ತಿನ್ನಿಸ್ಬಿಟ್ಟು ಆಮೇಲೆ ಸ್ಕೂಲಿಗೆ ಕಳಿಸ್ಬಿಟ್ರೆ ನಂಗೆ ಫುಲ್ ಮನೆ ಫ್ರೀ ಆಗಿಬಿಡುತ್ತೆ. ಆವಾಗ ನನಗೆ ಆರಾಮಾಗಿ ನಿಧಾನಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ನಾನು ಕೆಲಸನ ಮುಗಿಸ್ಕೋಬೋದು. ಅವಳು ಬರೋವರೆಗೂ ನನಗೆ ತುಂಬ ಅಂದರೆ ತುಂಬ ಫ್ರೀ ಸಿಗುತ್ತೆ. ಅವಳು ಬೆಳಿಗ್ಗೆ ಒಂಬತ್ತುವರೆಗೆ ಸ್ಕೂಲ್ಗೆ ಹೋದರೆ ಎರಡು ಗಂಟೆಗೆ ಮನೆಗೆ ಬರ್ತಾಳೆ. ಸೊ ಈಗ ಅವಳಿಗೆ ಟಿಫಿನ್ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಈ ಒಂದು ಬಾಕ್ಸ್ನ ನಾನು ಮೀಶೋಯಿಂದ ತರಿಸ್ಕೊಂಡಿದ್ದೆ. ನನಗೆ ಮೀಶೋನಲ್ಲಿ ರಿವ್ಯೂಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಚೆನ್ನಾಗಿದೆ, ಬಟ್ ಓಕೆ ಓಕೆ ಪ್ರಾಡಕ್ಟು. ಜಾಸ್ತಿ ನಮಗೆ ಬಾಕ್ಸಲ್ಲಿ ಏನೂ ಹಿಡಿಸೋದೇ ಇಲ್ಲ. ತುಂಬ ಕಂಪಾರ್ಟ್ಮೆಂಟ್ ಎಲ್ಲ ತುಂಬ ಚಿಕ್ಕದಾಗಿದೆ. ಒಂದು ಚಪಾತಿ ಹಿಡ್ಸಿದ್ರೆ ಇನ್ನೊಂದು ಇನ್ನು ಮೇಲೆ ಇನ್ನೊಂದು ಅರ್ಧ ಹಾಕೋಣ ಅಂದ್ರೂ ಕೂಡ ಹಿಡ್ಸೋದಿಲ್ಲ. ಸೊ ಅದಕ್ಕೆ ನಾನೇನು ಮಾಡ್ತೀನಿ, ಸ್ವಲ್ಪ ಪೀಸ್ ಪೀಸ್ ಥರ ಮಾಡಿಬಿಟ್ಟು ಹಾಕ್ಬಿಟ್ಟು ಕಳಿಸ್ತೀನಿ. ಅವಳಿಗೂ ಕೂಡ ತಿನ್ನೋದಕ್ಕೆ ಈಸಿ ಆಗುತ್ತೆ ಅಂತ. ಸಿಂಪಲಾಗಿ ಚಪಾತಿ, ಚಟ್ನಿ ಮತ್ತು ಕಾಳು ಪಲ್ಯ ಮಾಡಿದ್ದೆ. ಅವಳಿಗೆ ತಿನ್ನಿಸಿದ್ದು ಆಯಿತು, ಟಿಫಿನ್ನು ರೆಡಿ ಆಯಿತು. ಈಗ ಅವಳಿಗೆ ರೆಡಿ ಮಾಡಿಬಿಡೋಣ ಅಂದ್ಬಿಟ್ಟು ತಲೆನ ಬಾಚ್ತಾ ಇದ್ದೀನಿ. ತಲೆ ಬಾಚೋವರೆಗೂ ಅವಳಿಗಂತೂ ಸಾಕು ಸಾಕಾಗ್ಬಿಡುತ್ತೆ. ಒಂಚೂರು ಕೂಡ ಬಾಚಣಿಗೆ ತಲೆ ಮೇಲೆ ಹಾಕೋದಕ್ಕೆ ಬಿಡಲ್ಲ, ನೋವಾಗುತ್ತೆ ನೋವಾಗುತ್ತೆ ಅಂದ್ಬಿಟ್ಟು ತುಂಬಾ ಚೀರ್ತಾ ಇರ್ತಾಳೆ. ಸೊ ಹಾಗೆ ಮಾತಾಡಿಸ್ಕೊಂಡು ಅವಳಿಗೆ ಎಲ್ಲ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ಏನೋ ತುಂಬ ದೊಡ್ಡ ಕೆಲಸ ಅಂತ ಅನಿಸ್ಬಿಡುತ್ತೆ ನನಗೆ. ಅವಳು ಹೇಳಿದ್ದನ್ನೂ ಕೇಳಬೇಕು, ನಾನು ನಾ ಹೇಳಿದ್ದು ಅವಳು ಕೇಳೋದೇ ಇಲ್ಲ. ಅವಳು ಹೇಳಿದ್ದು ಕೇಳಿ ನಾನು ಅವಳ ಹತ್ರ ಕೆಲಸ ಮಾಡಿಸ್ಕೊಳ್ಳೋಷ್ಟರಲ್ಲಿ ಸಾಕು ಸಾಕಾಗ್ಬಿಡುತ್ತೆ ನನಗಂತೂ. ಹಾಗೆ ಅವಳು ಹಾಡು ಹಾಡ್ಕೊಂಡು ಡ್ಯಾನ್ಸ್ ಆಡಿಕೊಂಡು ನಿಂತಿರ್ತಾಳೆ. ಒಂದು ಕಡೆ ಸ್ಟ್ರೈಟಾಗಿ ನಿಂತ್ರೋ ನಿಂತ್ಕೊಳ್ಳೋದೇ ಇಲ್ಲ. ಎಲ್ಲ ಮಕ್ಕಳು ಕೂಡ ಅದೇ ರೀತಿಯೇ. ಬಟ್ ನನಗೇನು ಅನಿಸುತ್ತೆ, ಬೇಗ ಬೇಗ ಕೆಲಸ ಮಾಡಿ ಅವಳನ್ನ ಕಳಿಸ್ಬಿಡ್ಬೇಕು ಅಂತ. ಆದರೆ ಮಕ್ಕಳಿಗೆ ತಲೆ ಬಾಚೋದು, ರೆಡಿ ಮಾಡಿ ಕಳಿಸೋದು ಅದು ದೊಡ್ಡ ವಿಷಯ ಅಲ್ವೇ ಅಲ್ಲ. ಆದರೆ ಮಕ್ಕಳು ಕರೆಕ್ಟಾಗಿ ನಿಂತ್ಕೊಂಡ್ರೆ ನಮಗೆ ಬೇಗ ಕೆಲಸ ಮುಗ್ದೋಗುತ್ತೆ. ಅವರು ನಾನೇನಾದರೂ ಅವಳಿಗೆ ಯೂನಿಫಾರ್ಮ್ ಹಾಕೋವಾಗ ಅಥವಾ ಏನಾದರೂ ತಲೆ ಬಾಚೋವಾಗ ಅವಳನ್ನ ಹಿಡ್ಕೊಂಡು ಬರೋದೇ ನಂಗೆ ತುಂಬ ಒಂಥರ ದೊಡ್ಡ ಟಾಸ್ಕ್ ಅಂತ ಅನಿಸ್ಬಿಡುತ್ತೆ. ಒಂದು ಕಡೆ ಇರೋದೇ ಇಲ್ಲ, ಅವಳ ಕೈ ಹಿಡ್ಕೊಂಡೇ ಇರಬೇಕು ನಾನು. ಗೊತ್ತಾಗ್ಬಿಡುತ್ತೆ ಅವಳಿಗೆ, ಇವಾಗ ನಮ್ಮಮ್ಮ ಬಂದು ತಲೆ ಬಾಚ್ತಾರೆ ಅಥವಾ ಯೂನಿಫಾರ್ಮ್ ಹಾಕ್ತಾರೆ ಅಂದರೆ ಗೇಟಿಂದ ಹೊರಗೆ ಹೊರಟ್ಬಿಡ್ತಾಳೆ. ಅವಳನ್ನ ಹಿಡ್ಕೊಂಡು ಬಂದು ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ ನನಗಂತೂ ಸಾಕು ಸಾಕಾಗ್ಬಿಡುತ್ತೆ. ಫುಲ್ ಅಷ್ಟು ಓಡಾಡಿಸ್ಬಿಡ್ತಾಳೆ ನನಗಂತೂ. ಹಾಗೆ ಅವಳಿಗೆ ಅವಳು ಹೇಳಿದ್ದೇ ಫೇಸ್ಗೆಲ್ಲ ಹಚ್ಚಬೇಕು ನಾನು. ಯಾವ ಕ್ರೀಮ್ ಹೇಳ್ತಾಳೋ ಆ ಕ್ರೀಮ್ ಹಚ್ಚಬೇಕು. ಒಂದೊಂದು ಸಲ ಫುಲ್ ಕಾಜಲ್ ಹಚ್ಚು ಅಂತಾಳೆ ಕಣ್ಣಿಗೆ ಮೇಲ್ಗಡೆ ಸೈಡ್, ಅದನ್ನು ಹಚ್ಚು ಅದನ್ನು ಹಚ್ಚಬೇಕು. ಅವಳು ಹೇಳಿದ್ದು ನಾನು ಹಚ್ಚಿಲ್ಲ ಅಂದರೆ ಸ್ಕೂಲ್ಗೆ ಹೋಗೋದಿಲ್ಲ. ಅಷ್ಟು ಅವಳು ಹೇಳಿದ್ದು ಮಾಡೋ ತನಕ ಅವ್ಳಿಗೆ ಸಮಾಧಾನವೇ ಆಗೋದಿಲ್ಲ, ಅಷ್ಟು ಮಾಡಿಸ್ಕೊತಾಳೆ. ಅವಳು ಹೇಳಿದ್ದು ಮಾಡಲೇಬೇಕು, ಇಲ್ಲ ಅಂದರೆ ನಾನು ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿಸ್ಬೇಕು ಅಂತ ಅಂದ್ಕೊತಾ ಇದ್ದೀನಿ, ಬಟ್ ಅವಳು ಕೇಳ್ತಾನೇ ಇಲ್ಲ. ಹಾಗೂ ಈಗ ಅವಳಿಗೆ ರೆಡಿ ಮಾಡಿ ಕಳಿಸ್ದೆ ಸ್ಕೂಲ್ಗೆ. ನನ್ನ ಹಸ್ಬೆಂಡ್ ಕೂಡ ತಿಂಡಿ ಎಲ್ಲ ತಿಂದ್ಕೊಂಡು ಆಫೀಸ್ಗೆ ಹೋದರು. ಇವಾಗ ನನಗೇನು ಕೆಲಸ, ಫುಲ್ ಫ್ರೀ. ಇವಾಗ ದೇವ್ರ ಸಾಮಾನೆಲ್ಲ ತೊಳ್ ತೊಳ್ಕೊಂಡು ಚೆನ್ನಾಗಿ ಪೂಜೆ ಮಾಡೋಣ ಅಂದ್ಕೊಂಡು ಎಲ್ಲ ತೊಳ್ಕೊಂಡೆ. ತೊಳ್ಕೊಂಡು ಅದಕ್ಕೆ ನೀಟಾಗೆಲ್ಲ ದೇವ್ರ ಮನೆಯೆಲ್ಲ ಅಲಂಕಾರ ಮಾಡಿಕೊಂಡು ಪೂಜೆ ಮಾಡೋಷ್ಟ್ರಲ್ಲಿ ನಂಗೆ ಅಟ್ಲೀಸ್ಟ್ ಒನ್ ಅವರ್ ಬೇಕೇ ಬೇಕಾಗುತ್ತೆ. ದೇವ್ರ ತಿಕ್ಕಿ ಪೂಜೆ ಮಾಡೋಷ್ಟರಲ್ಲಿ ಒನ್ ಅವರ್ ಬೇಕೇ ಬೇಕಾಗುತ್ತೆ. ಸೊ ಹಾಗೆ ವಾರಕ್ಕೊಂದು ಸಲ ನಾನು ದೇವ್ರ ಸಾಮಾನನ್ನ ತೊಳ್ಕೊಂಬಿಡ್ತೀನಿ. ಈ ರೀತಿ ಚೆನ್ನಾಗಿ ತೊಳ್ಕೊಂಡೆ ಅಂದರೆ ಡೈಲಿ ಜಸ್ಟ್ ನಾನು ಹೂವು ಅಷ್ಟೇ ಎರಡು ದಿನಕ್ಕೊಂದು ಸಲ ಹೂ ಚೇಂಜ್ ಮಾಡಿಕೊಂಡು ದೀಪ ಹಚ್ಕೊತೀನಿ. ಹಿಂಗೆ ವಾರಕ್ಕೊಂದು ಸಲ ನನ್ಗೆ ಯಾವಾಗ ತುಂಬ ಫ್ರೀ ಇರುತ್ತೆ, ಯಾವಾಗ ನಾನು ಪೂಜೆ ಚೆನ್ನಾಗಿ ಮಾಡಬೇಕು, ಇವತ್ತು ಒಳ್ಳೆಯ ದಿನ, ಇವತ್ತು ಪೂಜೆ ಮಾಡಬೇಕಂತ ಯಾವಾಗ ನನ್ನ ಮನ್ಸಿಗೆ ಬರುತ್ತೋ ಆವಾಗ ನಾನು ದೇವ್ರ ದೇವ್ರ ಸಾಮಾನೆಲ್ಲ ಚೆನ್ನಾಗಿ ತಿಕ್ಕಿ ಪೂಜೆ ಮಾಡ್ತೀನಿ. ಸೊ ಹಾಗೆ ಈ ರೀತಿ ಒಂದು ಗಂಧನ ತಂದಿಟ್ಕೊಂಡಿದ್ದೀನಿ. ಸೊ ನೀಟಾಗಿ ಕುಂಕುಮ ಅದ್ರ ಮೇಲೆ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೆಕ್ಸ್ಟ್ ನಾವು ಪಾತ್ರೆ, ದೇವ್ರ ಪಾತ್ರೆ ವಾಶ್ ಮಾಡೋ ಗಂಟನೂ ಅದು ಚೆನ್ನಾಗಿ ಕೂತಿರುತ್ತೆ. ಸೊ ಅದಕ್ಕೋಸ್ಕರ ಅದೊಂದನ್ನು ತಂದಿಟ್ಕೊಂಡಿದ್ದೀನಿ. ಹಾಗೆ ಎಲ್ಲ ಫೋಟೋಸ್ನು ಎಲ್ಲ ನೀಟಾಗಿ ಒರೆಸಿ ಮತ್ತು ಅದಕ್ಕೆ ಗಂಧ ಎಲ್ಲ ಇಟ್ಟು ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ತುಂಬ ಜನ ರಾಯರ್ ರಾಯರನ್ನ ನಂಬ್ತಾರೆ. ಸೊ ಅದರಲ್ಲಿ ನಾನು ಕೂಡ ಒಬ್ಬಳು. ನಾನು ಯಾವಾಗ ಇವಾಗ ಈಗ ಈ ಜನವರಿಗೆ ನನಗೆ ಒಂದು ವರ್ಷ ಆಗುತ್ತೆ ನಾನು ರಾಯರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ನನಗೆ ತುಂಬಾ ನನ್ನ ಲೈಫ್ನಲ್ಲಿ, ನನ್ನ ಜೀವನದಲ್ಲಿ ತುಂಬಾ ಬದಲಾವಣೆಗಳನ್ನು ಕಣ್ ನಾನು ಕಂಡುಕೊಂಡಿದ್ದೀನಿ. ಸೊ ಅದ್ರ ಒಂದು ಪುಟ್ಟ ಒಂದು ಸ್ಟೋರಿನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ನನಗೆ ಸ್ಟ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇತ್ತು. ಅಂದರೆ ಮುಂದಿನ ಯಾವುದಾದ್ರೂ ಒಂದು ವೀಡಿಯೋನಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾನು ಯಾವಾಗ ರಾಯರನ್ನ ನಂಬೋದಕ್ಕೆ ಸಡನ್ನಾಗಿ ನನ್ನ ಮನಸ್ಸಿಗೆ ಬಂತು, ನಾನು ಇವತ್ತು ರಾಯರನ್ನ ನಂಬಬೇಕು, ರಾಯರನ್ನ ನಂಬಿದ್ರೆ ನನ್ನ ಕಷ್ಟ ಪರಿಹಾರ ಆಗ್ಬೋದೇನೋ ಅಂತ ನನ್ನ ಮನಸ್ಸಿಗೆ ತಾನಾಗಿ ತಾನೇ ಬಂತು. ನಾನೇನು ಮಾಡಿದೆ, ಒಂದಿನ ಹೌದು ಎಲ್ಲ ದೇವ್ರಿಗೂ ಮಾಡಿದ್ದೀನಿ, ಎಲ್ಲ ಕಡೆ ಹೋಗಿ ಬಂದಿದ್ದೀನಿ, ನಾನು ಯಾಕೆ ರಾಯರನ್ನ ಪೂಜೆ ಮಾಡಬಾರ್ದು ಅಂತ ಅಂದ್ಕೊಂಡು ಜಸ್ಟ್ ನಾನು ಅಟ್ಲೀಸ್ಟ್ ಒಂದು ಸ್ವಲ್ಪ ನನಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ನನ್ನ ಕೈಯಲ್ಲಿ ಆಗ ಆಗಿದ್ದಷ್ಟು ಗುರುವಾರನ ಉಪ್ ಒಪ್ಪತ್ತು ಮಾಡೋಣ, ಅಂದರೆ ಉಪವಾಸ ಅಂದರೆ ಒಂದು ಟೈಮ್ ಊಟ ಮಾಡಿ ಇನ್ನು ಮಿಕ್ಕಿದ ಟೈಮಲ್ಲಿ ಉಪವಾಸ ಇರೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡೆ. ಆವಾಗ ಮೊದಲನೇ ವಾರ ಸ್ಟಾರ್ಟ್ ಮಾಡಿದೆ ಗುರುವಾರ. ನನ್ನ ಮನೇಲಿ ರಾಯರ ಫೋಟೋ ಇಲ್ಲ, ಏನೂ ಇಲ್ಲ, ಜಸ್ಟ್ ನಾನು ಅಂದ್ಕೊಂಡಿದ್ದಷ್ಟೇ, ಪೂಜೆ ಮಾಡ ಮಾಡಬೇಕು, ಅವ್ರ ಅವ್ರಿಗೆ ಉಪವಾಸ ಮಾಡಬೇಕು ಅಂತ. ಸ್ಟಾರ್ಟ್ ಮಾಡಿದ್ದು ಮೂರನೇ ವಾರಕ್ಕೇ ರಾಯರು ಮಂತ್ರಾಲಯಕ್ಕೆ ನನ್ನ ಕರೆಸ್ಕೊಂಡ್ರು. ಸೊ ತುಂಬ ವರ್ಷಗಳಿಂದ ನಾನು ಅನ್ಕೋತಿದ್ದೆ, ಅಟ್ಲೀಸ್ಟ್ ಒಂದು ಸಲನಾದರೂ ಮಂತ್ರಾಲಯ ನೋಡಬೇಕು ನಾನು ಅಂತ. ಸೊ ಯಾವಾಗಲೂ ನಂಗೆ ಹೋಗೋದಕ್ಕೆ ಆಗ್ತಿರ್ಲಿಲ್ಲ. ಬಟ್ ನಾನು ಅವ್ರ ಸೇವೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಅವ್ರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಮೂರೇ ವಾರಕ್ಕೆ ನನಗೆ ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು. ಸೊ ತುಂಬಾ ಏನೋ ಒಂಥರ ನನಗೆ ಪಾಸಿಟಿವ್ ಎನರ್ಜಿ ಬರೋ ರೀತಿ ಸ್ಟಾರ್ಟ್ ಆಯಿತು, ಎಲ್ಲನೂ ಪಾಸಿಟಿವ್ ಆಗೋದಕ್ಕೆ ಸ್ಟಾರ್ಟ್ ಆಗ್ತು ಸ್ಟಾರ್ಟ್ ಆಯಿತು ನನ್ನ ಲೈಫಲ್ಲಿ. ಸೊ ಆವಾಗಿನಿಂದ ನಾನು ರಾಯರನ್ನ ತುಂಬಾ ನಂಬಿದ್ದೀನಿ. ಎಷ್ಟು ನಂಬಿದ್ದೀನಿ ಅಂದರೆ, ಏನಾದರೂ ನಾನು ಒಬ್ಬಳೇ ಮನೇಲಿದ್ರೂ ಕೂಡ ನನ್ನ ಜೊತೆ ಯಾರೋ ಇದ್ದಾರೆ ಅನ್ನೋ ಫೀಲ್ ನನಗಾಗುತ್ತೆ. ಈ ಥರ ಫೀಲ್ ಯಾರಿಗಾಗಿದೆ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಸತ್ಯವಾಗಲೂ ನನಗೆ ರಾಯರಿದ್ದಾರೆ, ನನ್ನ ಜೊತೆಯೇ ಇದ್ದಾರೆ, ನನ್ನ ನನ್ನ ಕಷ್ಟಕ್ಕೆ ಅವರು ನನ್ನ ಕಷ್ಟಗಳನ್ನ ನೋಡ್ತಾ ಇದ್ದಾರೆ, ಅದಕ್ಕೆ ಪರಿಹಾರ ಕೊಡ್ತಾರೆ ಅಂತ ನನ್ನ ಮನಸ್ಸಿಗೆ ನನಗೆ ಪಾಸಿಟಿವ್ ಆಗಿ ಯೋಚನೆಗಳು ಬರ್ತಾ ಇರುತ್ತೆ. ಹಾಗೆ ತುಂಬ ಜನ ಹೇಳ್ತಾರೆ ರಾಯರನ್ನ ನಂಬಿದ್ರೆ ತುಂಬ ಒಳ್ಳೆಯದಾಗುತ್ತೆ, ನಾವು ಅಂದ್ಕೊಂಡ್ರೆ ಕೆಲಸ ಎಲ್ಲ ಆಗುತ್ತೆ, ಹೀಗೆ ಹಾಗೆ ಸುಮಾರು ಜನ ಅವರವರ ಕಷ್ಟಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಬಟ್ ನನ್ನ ಜೀವನದಲ್ಲಿ ನಾನು ಕಂಡಂಥ ನನ್ನ ಕಷ್ಟಗಳು, ನನ್ನ ನನ್ನ ನೋವುಗಳು ಎಲ್ಲದಕ್ಕೂ ರಾಯರು ನನ್ನ ಜೊತೆ ನಿಂತಿದ್ದಾರೆ. ನನ್ನ ಕಷ್ಟನ ಅವರು ನೋಡಿ ನನ್ನ ಕಷ್ಟಕ್ಕೆ ಅವರು ಪರಿಹಾರ ಕೊಡ್ತಾ ಇದ್ದಾರೆ ಅನ್ ಅಂತ ನನಗೆ ಖಂಡಿತವಾಗ್ಲೂ ಅನಿಸೇ ಅನಿಸುತ್ತೆ. ಸೊ ನಮಗೆ ಕಷ್ಟ ಕಮ್ಮಿ ಆಗ್ತಾಯಿದೆ, ನಮ್ಮ ನೋವು ಕಮ್ಮಿ ಆಗ್ತಾಯಿದೆ ಅಂದರೆ ಅದು ನಮಗೆ ಗೊತ್ತಾಗೇ ಆಗುತ್ತೆ, ನಮಗದು ಫೀಲ್ ಆಗೇ ಆಗುತ್ತೆ. ಆವಾಗ ನಮಗೆ ಅನಿಸುತ್ತೆ, ಓ ಹೌದಪ್ಪ, ನಾನು ರಾಯರನ್ನ ಪೂಜೆ ಮಾಡಿದಾಗಿಂದ ನನಗೇನೋ ಒಂಥರ ಮನಸ್ಸಿಗೆ ಸಮಾಧಾನ ಆಗಿದೆ, ಮನಸ್ಸಿಗೆ ನೆಮ್ಮದಿ ಸಿಕ್ಕಿದೆ ಅಂತ ಅನಿಸೇ ಅನಿಸುತ್ತೆ. ಸೊ ನಾನು ರಾಯರನ್ನ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಯಿತು. ನನ್ನಲ್ಲಿ ತುಂಬಾ ಬದಲಾವಣೆಗಳಾಗಿದೆ. ನನಗೂ ಕೂಡ ಬದುಕಬೇಕು ಅನ್ನೋ ಆಸೆ ಬಂದಿದೆ. ನನಗೂ ಕೂಡ ಏನಾದರೂ ನಾನು ಸಾಧಿಸ್ಬೇಕಪ್ಪ, ಹೀಗೆ ಕೂತ್ಕೊಂಡ್ರೆ ಆಗೋದಿಲ್ಲ, ಜೀವನದಲ್ಲಿ ನಾನು ಏನಾದರೂ ಮಾಡಬೇಕಪ್ಪ ಅನ್ನೋ ಒಂದು ಆಸೆ ಬಂದಿದೆ, ಒಂದು ಧೈರ್ಯ ಬಂದಿದೆ. ನನ್ನ ಜೊತೇಲಿ ನನ್ನ ರಾಯರಿದ್ದಾರೆ ಅನ್ನೋ ಒಂದು ಧೈರ್ಯ ಬಂದಿದೆ ನನಗೆ. ನಾನು ಎಲ್ಲೇ ಹೋದ್ರೂ, ನಾನು ಒಬ್ಬಳೇ ಇದ್ರೂ ಅಥವಾ ಎಲ್ಲೇ ಹೋದ್ರೂ ನಂಗೆ ಏನೋ ಕಷ್ಟ ಆಗ್ತಿದೆ, ನಂಗೆ ಏನೋ ತೊಂದರೆ ಆಗ್ತಿದೆ ಅಂದಾಗ ನಾನು ಸುಮ್ಮನೆ ಕಣ್ಣು ಮುಚ್ಕೊಂಡು ರಾಯರನ್ನ ನೆನೆಸ್ಕೊಂಡ್ರೆ ಸಾಕು, ನನ್ನ ಕಷ್ಟ ಎಲ್ಲ ಒಂಥರ ಹಗುರ ಅಂತ ಅನಿಸುತ್ತೆ. ಅಯ್ಯೋ, ಎಷ್ಟೋ ಕಷ್ಟನ ನಾನು ನೋಡ್ಕೊಂಡು ಬಂದಿದ್ದೀನಿ, ಎಷ್ಟೋ ನೋವನ್ನ ನಾನು ತಿನ್ಕೊಂಡು ಬಂದಿದ್ದೀನಿ, ಇದ್ಯಾವ ಮಹಾ ಬಿಡು, ನನ್ನ ಜೊತೆಗೆ ರಾಯರಿದ್ದಾರೆ, ರಾಯರು ನನಗೆ ಒಳ್ಳೆ ದಾರಿ ತೋರಿಸೇ ತೋರಿಸ್ತಾರೆ ಅನ್ನೋ ಒಂದು ಫೀಲ್ ನನ್ನ ಮನಸ್ಸಲ್ಲಿ ಆಗೇ ಆಗುತ್ತೆ. ಸೊ.
ಯಾರೆಲ್ಲ ರಾಯರನ್ನ ನಂಬಿದ್ದೀರಾ ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಕೇಳ್ಕೊತ, ಸುಮ್ಮನೆ ಯಾರಿಗೆ ತುಂಬ ಕಷ್ಟ ಇದೆ, ಯಾರಿಗೆಲ್ಲ ನಾವು ಮುಂದೆ ಚೆನ್ನಾಗಾಗಬೇಕು, ನಮಗಿಂತ ಕಷ್ಟ ಇದೆ ಅಂದಾಗ ಜಸ್ಟ್ ನೀವು ಮನಸ್ಸಲ್ಲಿ ಭಕ್ತಿಯಿಂದ ಮನಸ್ಸಿಟ್ಟು ರಾಯರನ್ನ ನಂಬಿ ಅಥವಾ ರಾಯರನ್ನ ರಾಯರದ ಒಂದು ಶ್ಲೋಕ ಹೇಳಿ ಅಥವಾ ರಾಯರನ್ನ ನೆನೆಸ್ಕೊಳ್ಳಿ. ನಿಮ್ಮ ಕಷ್ಟ ಅಲ್ಲಿ ಕಷ್ಟ ಎಷ್ಟೇ ಇದ್ರೂ ನಿಮ್ಗೊಂದು ಸ್ವಲ್ಪ ಮನಸ್ಸಿಗೆ ಸಮಾಧಾನ, ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಸೊ ನನ್ನ ಒಂದು ಅನುಭವನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹಾಗೆ ಈಗ ಪೂಜೆ ಎಲ್ಲ ಮುಗಿಸ್ಕೊಂಡೆ, ಮಾಡ್ತಾಯಿದ್ದೀನಿ ಪೂಜೆ. ಸೊ ನನಗೆ ಟೈಮ್ ಬೇಕಾಗುತ್ತೆ, ಸ್ವಲ್ಪ ಪೂಜೆ ಮಾಡಿ, ಸ್ವಲ್ಪ ರಾಯರ ಮುಂದೆ ಕೂತ್ಕೊಂಡು ಸ್ವಲ್ಪ ಧ್ಯಾನ ಮಾಡಿ, ಅವ್ರ ಹತ್ರ ನನ್ನ ಮನಸ್ಸಲ್ಲಿರೋದೆಲ್ಲ ಬೇಡಿಕೊಂಡು. ನನ್ನ ಜೊತೆ ಯಾರೂ ಇಲ್ಲ, ನಾನು ಮಹಾರಾಷ್ಟ್ರಕ್ಕೆ ಬಂದಾಗಿಂದ ನನ್ನ ಜೊತೆ ನನ್ನ ಫ್ರೆಂಡು ಅಂತ ಯಾರೂ ಇಲ್ಲ. ನನ್ನ ಮನಸ್ಸಲ್ಲಿರೋದೆಲ್ಲ ಮಾತಾಡ್ಕೊಳ್ಳೋದು ನಮ್ಮ ರಾಯರ ಜೊತೆ ಒಬ್ರ ಹತ್ರನೇ. ಸೊ ನನ್ನ ಮನಸ್ಸಲ್ಲಿರೋದೆಲ್ಲ ಏನೇ ಕಷ್ಟ ಇದ್ರೂ ಸಂತೋಷ ಇದ್ರೂ ನಾನು ಫಸ್ಟು ಹೇಳ್ಕೊಳ್ಳೋದೇ ರಾಯರ ಹತ್ರ. ನನಗೆ ತುಂಬ ಖುಷಿಯಾಗುತ್ತೆ ಅವ್ರ ಹತ್ರ ಹೇಳ್ಕೊಳ್ಳೋದಕ್ಕೆ, ಅವ್ರ ಹತ್ರ ನನ್ನ ನನ್ನ ಕಷ್ಟಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕೆ, ನನ್ನ ಖುಷಿನ ಶೇರ್ ಮಾಡ್ಕೊಳ್ಳೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ನನ್ನ ನನಗೆಲ್ಲೋ ಒಂದು ಕಡೆ ಫೀಲ್ ಆಗ್ತಾ ಇರುತ್ತೆ, ರಾಯರು ನನ್ನ ಮಾತು ಕೇಳಿಸ್ಕೊತಾ ಇದ್ದಾರೆ, ರಾಯರು ನನ್ನ ಜೊತೆ ಇದ್ದಾರೆ, ನನ್ನ ಮಾತನ್ನ ಕೇಳಿಸ್ಕೊತಾರೆ ಅಂತ ನನಗೆ ಯಾವಾಗಲೂ ಅನ್ನಿಸ್ತಾ ಇರುತ್ತೆ. ಸೊ ಈ ಒಂದು ಸಣ್ಣ ನನ್ನ ಅನುಭವನ ನಿಮ್ಮ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೊಸಬ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಆಗಿಲ್ಲ ಏನಾದ್ರು ಏನಾದರೂ ಚೇಂಜಸ್ ಬೇಕು ನನ್ನ ಚಾನಲ್ನಲ್ಲಿ, ಈ ಥರ ಒಂದು ಕಂಟೆಂಟಲ್ಲಿ ವೀಡಿಯೋ ಮಾಡಿ ಅಥವಾ ಈ ಥರ ಕಂಟೆಂಟ್ ಇರಲಿ ಅಂತ ನಿಮಗೆ ಅನಿಸಿದರೆ ಅದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಚೇಂಜಸ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಮುಂದಿನ ಬರುವಂಥ ವೀಡಿಯೋಸ್ನಲ್ಲಿ ನಿಮಗೆ ಯಾವುದೇ ಯಾವಾಗ ಯಾವತ್ತೂ ಬೇಜಾರಾಗದೇ ಇರೋ ರೀತಿ, ಅಂದರೆ ನಿಮಗೆ ಇಂಟ್ರೆಸ್ಟ್ ಬರಬೇಕು ವೀಡಿಯೋ ನೋಡೋದಕ್ಕೆ, ಆ ಟೈಪಲ್ಲಿ ನಾನು ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸುಮಾರು ಒಂದಿಷ್ಟು ಕಂಟೆಂಟ್ನ ಬರೆದು ಇಟ್ಕೊಂಡಿದ್ದೀನಿ ಈ ರೀತಿ ವೀಡಿಯೋ ಮಾಡಬೇಕು ಅಂತ. ಸೊ ಇನ್ನು ಮುಂದಿನ ವೀಡಿಯೋಸ್ನಲ್ಲಿ ಖಂಡಿತ ನಾನು ನಿಮ್ಮ ಜೊತೆ ಒಂದು ಒಳ್ಳೆ ಒಳ್ಳೆ ವೀಡಿಯೋಸ್ನ ಶೇರ್ ಮಾಡ್ಕೊತೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದಾರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹೊಸೊಬ್ಬರಿಗೆ ಬೆಳೆಸಿ, ಹೊಸೊಬ್ಬರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಈ ಒಂದು ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ಬರುವಂಥ ವೀಡಿಯೋದಲ್ಲಿ ಒಂದು ಒಳ್ಳೆ ವೀಡಿಯೋ ಜೊತೆಗೆ ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.